ರಾಜ್ಯದಲ್ಲೇ ಅತಿ ಎತ್ತರದ ಕೊಂಡ ಮಹೋತ್ಸವ ನಮ್ಮ ಹಾಲ್ಕೆರೆ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಡೀತದೆ. ಇದು ಮೇ ತಿಂಗಳ 5, 6, 7, 8, 4 ದಿನ ಇಡೀ ರಾಜ್ಯಾದ್ಯಂತ ಸರಿಸುಮಾರು ಲಕ್ಷಾಂತರ ಜನ ಈ ಕೊಂಡ ನೋಡೋದಕ್ಕೆ ಬರ್ತಾರೆ. ಅದಕ್ಕಾಗಿ ನಮ್ಮ ಸರ್ಕಾರ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಹಾಲ್ಕೆರೆಯಿಂದ ಕಿಲಾರದವರೆಗೂ ರಸ್ತೆಗೆ 1 ಕೋಟಿ, ಮತ್ತು ಹಾಲ್ಕೆರೆ ಗ್ರಾಮದ ಒಳಗಡಿನ ರಸ್ತೆಗಳಿಗೆ 80 ಲಕ್ಷ, ಸ್ಕೂಲ್ ಕಾಮಗಾರಿಗೆ 5 ಲಕ್ಷ, ಒಟ್ಟು 85 ಲಕ್ಷ, ಒಟ್ಟು 1 ಕೋಟಿ 85 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ವಿ. ಕಳೆದ ವಾರ 50 ಲಕ್ಷದ ಕಾಮಗಾರಿ ಮುಗಿದಿದೆ. ಒಟ್ಟು 75 ಲಕ್ಷ, ಆಗ ಈಗ 85, ಒಟ್ಟು 2.5, 2 ಕೋಟಿ 60 ಲಕ್ಷವನ್ನ ವೀರಭದ್ರೇಶ್ವರ ಸ್ವಾಮಿಯ ಹಬ್ಬ ಏನಿದೆ, ರಾಜ್ಯದಲ್ಲೇ ನಂಬರ್ 1 ಕೊಂಡ ಅಂತ ಏನು ಕರೀತಾರೆ, ಆ ಸ್ವಾಮಿಯ ಉತ್ಸವ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ ಸಕಲ ಸಿದ್ಧತೆಯನ್ನ ತಾಲೂಕು ಆಡಳಿತ ಮಾಡ್ಕೊಳ್ತಿದೆ. ಅದರ ಮುಂದುವರೆದ ಭಾಗವಾಗಿ ರಸ್ತೆ ಕಾಮಗಾರಿನ ಮಾಡ್ತಾ ಇದೆ.
ಸರ್, ಒಂದ್ ಕಡೆ ಈಗಾಗಲೇ ಕೂಡ ಬಿಜೆಪಿ ಜನಾಕ್ರೋಶ ಸಹ ಆಂದೋಲನ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲೂ ಕೂಡ ಸರ್ಕಾರದ ವಿರೋಧ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿ.
ಯಾರ ಮೇಲೆ ಜನಾಕ್ರೋಶ? ಮೋದಿ ಮೇಲ? 2 ರೂಪಾಯಿ ನಿನ್ನೆ ರಾತ್ರಿ ತಾನೇ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡವ್ರೆ, ಹೆಣ್ಮಕ್ಳು ಗ್ಯಾಸ್ 50 ರೂಪಾಯಿ ಜಾಸ್ತಿ ಮಾಡವ್ರೆ, ಅದ್ರ GST ದುಡ್ಡು ತಗೊಂಡು ವಾಪಸ್ ಕೊಡ್ತಾ ಇಲ್ಲ, ಅದ್ರ ಮೇಲೆ ಜನಾಕ್ರೋಶನ? ಇದೊಂಥರ ಕಾಮಿಡಿ ಇದ್ದಂಗಿದೆ. ಮೊದಲು ಮೋದಿಯವ್ರ ಮೇಲೆ, ಬಿಜೆಪಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಬಿಜೆಪಿಯವರು ಬಾಯಿ ಬಿಟ್ಟು ನೀವು 2 ರೂಪಾಯಿ ಜಾಸ್ತಿ ಮಾಡಿರೋದ್ರಿಂದ ನಮಗೆಲ್ಲ ತೊಂದರೆ ಆಗ್ತಾ ಇದೆ, 50 ರೂಪಾಯಿ ಗ್ಯಾಸ್ ರೇಟ್ ಅನ್ನ ಜಾಸ್ತಿ ಮಾಡೋದ್ರಿಂದ, ಸಿಲಿಂಡರ್ ಜಾಸ್ತಿ ಮಾಡಿರೋದ್ರಿಂದ ಹೆಣ್ಮಕ್ಳು ರೋಡ್ ರೋಡಲ್ಲಿ ಕೇಳ್ತಾ ಇದಾರೆ, ಅದನ್ನ ಕಡಿಮೆ ಮಾಡಿ ಆಮೇಲೆ ಮಂಡ್ಯದಲ್ಲಿ ಹೋಗಿ ಪ್ರತಿಭಟನೆ ಮಾಡ್ಲಿ ಅಂತ ಹೇಳಿ ನಾವು ಮಾತಾಡೋಣ.
ಒಂದ್ ಕಡೆ ನಿನ್ನೆ HDK ಅವರು ಕೂಡ ಏನ್ ಜಿಲ್ಲೆಯಲ್ಲಿ ಶಾಸಕರು ದಬ್ಬಾಳಿಕೆ ಜಾಸ್ತಿ ಆಗಿದೆ, ಸಚಿವರು ಇದು ಮಾಡ್ತಾ ಇದಾರೆ ಅಂತ ಹೇಳಿ ಇದು ಮಾಡ್ತಾರೆ.
ಆ ಕಡೆ ಮೈಕ್ ಹಿಡಿದ್ಬಿಟ್ಟು ಕೇಳಿ ಕುಮಾರಸ್ವಾಮಿ ಅವರು ಶಾಸಕರು ದಬ್ಬಾಳಿಕೆ ಇದೆಯಾ ಇಲ್ವಾ ಅಂತ ಅವ್ರನ್ನ ಕೇಳಿ, ಅವ್ರು ಹೇಳ್ತಾರೆ. ನಾನೇ
ನಿಮ್ಮ ಸರ್ಕಾರ ಇದ್ದರೆ ಈಗ DKಶಿ ಅವರು CM ಆಗ್ಬೇಕು.
ನೋಡ್ರಿ ಪಾಪ, ನಿಮ್ಗೆ ನಾನೇ ಹೇಳ್ಬಿಡ್ತೀನಿ, ಪಾಪ ಕುಮಾರಸ್ವಾಮಿ ಅವ್ರ ಬೆನ್ನಿಗೆ ಬಿಜೆಪಿ ಅವ್ರು ಚೂರಿ ಹಾಕಿದ್ದಾರೆ. ಈ ಲೋಕಸಭೆ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರ ಏನು ಇದಿತ್ತಲ್ಲ ಶಕ್ತಿನೆಲ್ಲ ಬಳಸ್ಕೊಂಡು ಹಳೆ ಮೈಸೂರಲ್ಲಿ 12 MP ಗೆದ್ರು. ನಾನು ಬಿಜೆಪಿ MPಗಳ ಹತ್ರನೂ ಮಾತಾಡ್ಬೇಕಾದ್ರೆ ಕೇಳಿದ್ರೆ, ದೇವೇಗೌಡರು ಕುಮಾರಸ್ವಾಮಿ ನಮ್ಮ ಕ್ಷೇತ್ರದಲ್ಲಿ 5 ಸರಿ 6 ಸರಿ ಬಂದು ಪ್ರಚಾರ ಮಾಡಿದಕ್ಕೆ ನಾವೆಲ್ಲ ಗೆದ್ವಿ ಅಂತ ಬಿಜೆಪಿ ಅವ್ರು ಹೇಳ್ತಿದ್ರು. ಅವರ ಶಕ್ತಿನೆಲ್ಲ ಹೀರ್ಕೊಂಡು ಈಗ ಅವ್ರನ್ನ ಒಂಟಿಯಾಗಿ ರೋಡಲ್ಲಿ ಬಿಟ್ಟು ಅವರೇ ಜನಾಕ್ರೋಶ ಜನ ಆಂದೋಲನ ಅಂತೇಳಿ ಬಿಜೆಪಿಯವರೇ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು JDS BJP ನಂಬಿ ಬೀದಿಗೆ ಬಿದ್ದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಬ್ರು ಇದು ಏನೋ ಮೈತ್ರಿ ಖತಮ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಬಿಜೆಪಿಯವರು ಕುಮಾರಣ್ಣನಿಗೆ ಪಾಪ ಆ ರೀತಿ ರೋಡ್ ಬಿಡಬಾರ್ದಾಯ್ತು, ಅವ್ರ ಶಕ್ತಿನೆಲ್ಲ ಹೀರ್ಕೊಂಡು ಈ ರೀತಿ ಬಿಡ್ತಾರೆ ಅಂತ ಅವರು ಕನ್ಸಲ್ಲಿ ಮನ್ಸಲ್ಲಿ ಅನ್ಕೊಂಡಿಲ್ವನ. ಆ ನೋವಿನಿಂದ ಕುಮಾರಣ್ಣ ಮಾತಾಡ್ತಾವ್ರೆ. ಕುಮಾರಣ್ಣಂಗೆ ಒಳ್ಳೇದಾಗಲಿ.
ಸರ್, DK CM ಇದು ಆಗ್ಬೇಕು ಅಂತ ಎಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ.
Thank
ಏ ಇರಮ್ಮ, ಏನ್ ಹೇಳ್ಬೇಕು?